ವೇದಿಕೆಯಲ್ಲಿರೋ ಎಲ್ರಿಗೂ ನಮಸ್ಕಾರ. ಸ್ಟೂಡೆಂಟ್ ಫೆಡರೇಷನ್ಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ, ಚಿಕ್ಕಬಳ್ಳಾಪುರ ಎಂ ಎಲ್ ಎ. ಓದಿದ ವಿಶ್ವವಿದ್ಯಾಲಯದ ಹೆಸರು ಬಡತನ, ಕಲಿತ ಗ್ರಾಜ್ಯುಯೇಷನ್ ಹೆಸರು ಅವಮಾನ, ನನ್ನ ಫ್ಯೂಚರ್ ಹೆಸರೇ ಕರ್ನಾಟಕದ politics and myself Pradeep Eshwar. ತುಂಬಾ ಜನ ಸ್ಟೂಡೆಂಟ್ಸ್ ಕೇಳ್ತಾ ಇರ್ತಾರೆ, ಸರ್ ಹೆಂಗ್ ಓದಬೇಕು ಅಂತ. ಕಷ್ಟಪಟ್ಟು ಓದಬೇಕು, ಇಷ್ಟಪಟ್ಟು ಓದ್ಬೇಕು, ಅಪ್ಪ ಅಮ್ಮಗೋಸ್ಕರ ಓದ್ಬೇಕು. ಹೇಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು, ಹಂಗ್ ಓದ್ಬೇಕು ಓದಿದ್ರೆ. Sir, seventeen eighteen years, nineteen twenty years age ಅಲ್ಲಿ ಇದ್ದೀರಾ, you have lot of dreams to reach. ಒಂದು ಐವತ್ತರವತ್ತು ವರ್ಷ ಈ ಸೊಸೈಟಿಯಲ್ಲಿ ಸಸ್ಟೈನ್ ಆಗಬೇಕು ಅಂದ್ರೆ ಕರೆನ್ಸಿ ಸೆ ಕಾಮ್ ನಹೀ ಹೋತಾ ಹೈ, ಕಾನ್ಫಿಡೆನ್ಸ್ ಸೆ ದುನಿಯಾ ಚಲ್ತಾ ಹೈ. ಕಾನ್ಫಿಡೆನ್ಸ್, ಯಾರ ಕಾನ್ಫಿಡೆನ್ಸ್ ಇರುತ್ತೋ, ಒಂದು ಸಾಮಾನ್ಯ ಕುಟುಂಬದ ಹುಡುಗ ಕಾನ್ಫಿಡೆನ್ಸ್ ಇಂದ ಜಮೀರ್ ಅಹಮದ್ ಆಗಿದ್ದು, ಕಾನ್ಫಿಡೆನ್ಸ್ ಇಂದ ಇವತ್ತು ಈ ಸಮುದಾಯದ ದೊಡ್ಡ ದೊಡ್ಡ ಲೀಡರ್ಸ್ ಆಗಿದ್ದು. ನದಿಯಲ್ಲಿ ಎರಡು ಮೀನಿರುತ್ತೆ, ಮಗು ಮೀನು ಮಮ್ಮಿ ಫಿಶ್ ನ ಕೇಳುತ್ತೆ, mummy fish, mummy fish, mummy fish, ನಾವೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ, ಆಗ ಮಮ್ಮಿ ಫಿಶ್ ಹೇಳುತ್ತೆ, ನಾವೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ ಆ ಭೂಮಿಯಲ್ಲೆಲ್ಲ ಸೆಲ್ಫಿಶ್ಗಳಿದ್ದಾವೆ ಕಣೋ, ಅದಕ್ಕೆ ಫಿಶ್ಗಳು ನೀರಲ್ಲಿದ್ದೀವಿ ಅಂತ. ಈ ಪ್ರಪಂಚ ಸೆಲ್ಫಿಶ್ನೆಸ್ ಅಲ್ಲಿ ನಡೀತಾ ಇರುತ್ತೆ. ಅಂಥದ್ರಲ್ಲಿ ನೀವು ಬೆಳಿಬೇಕು ಅಂದ್ರೆ ಗಟ್ಸ್ ಇರ್ಬೇಕು, ಧೈರ್ಯ ಇರ್ಬೇಕು. ಪವರ್ಟಿನ ಸ್ಟ್ರೀಟ್ಸ್ ಅಲ್ಲಲ್ಲ, ನಮ್ಮಂತವ್ರು ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಪವರ್ಟಿನ ಮ್ಯೂಸಿಯಂ ಅಲ್ಲಿ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದೀವಿ. We should see the poverty and hunger in the museum, not on the streets of the Karnataka. ತುಂಬಾ ಜನ ಓದಿ ಯು ಎಸ್ ಹೋಗಿ ಸೆಟ್ಲ್ ಆಗೋಣ ಅನ್ಕೊಂತಾರೆ. ನಾವು ಚೆನ್ನಾಗಿ ಓದಿ ನಾವು ಯು ಎಸ್ ಅಲ್ಲಿ ಸೆಟ್ಲ್ ಆಗೋದಲ್ಲ, ಯು ಎಸ್ ಎ ಹುಡುಗರು ನಮ್ಮ ಗಲ್ಲಿಗಳಲ್ಲಿ ಬಂದು ಕೆಲಸ ಹುಡ್ಕೊಂಡ್ ಬರ್ಬೇಕು. ಆ ರೇಂಜ್ ನಮ್ ದೇಶ ನಾವು ಕರ್ಕೊಂಡು ಹೋಗ್ಬೇಕು. This should be a this generation dream. ತುಂಬಾ ಜನ ಯಂಗ್ಸ್ಟರ್ಸ್ ಒಂದ್ ಮಾತು ಹೇಳ್ತಾರೆ, ಸರ್ ನಾನು ಹೆಂಗ್ ಓದೋದು ಅಂತ. ಬಹಳಷ್ಟು ಜನಕ್ಕೆ ಕನ್ಫ್ಯೂಷನ್. ಒಂದಿಬ್ರು ಹುಡುಗರು ತಾತ ಟ್ರೈನ್ ಹತ್ತಕ್ ಹೋಗ್ತಿದ್ರಂತೆ.
ಟ್ರೈನ್ ಮೂವ್ ಆಗಿದ್ರೆ ಇಬ್ರು ಹುಡುಗರು ಟ್ರೈನ್ ಹತ್ತಿದ್ದಾರೆ. ತಾತ ಟ್ರೈನ್ ಮಿಸ್. ರೈಲ್ವೆ ಮಾಸ್ಟರ್ ಕರೆದ್ನಂತೆ, ತಾತ ತಲೆಗೆಡ್ಸ್ಕೋಬೇಡ, ಇನ್ ಅರ್ಧ ಗಂಟೆಗೆ ಇನ್ನೊಂದು ಟ್ರೈನ್ ಇದೆ ಅಂದ್ರೆ. ಆವಾಗ ತಾತ ಅಂದಂತೆ, ಯೋ ನಾನ್ ತಲೆ ಕೆಡ್ಸ್ಕೊಂತ ಇರೋದು ಟ್ರೈನ್ ಮಿಸ್ ಆಗಿದ್ದಕ್ಕಲ್ಲ, ನನ್ನ ಹತ್ಸಕ್ ಬಂದು ಆ ನನ್ ಮಕ್ಳು ಹತ್ತು ಹೊರ್ಟೋಗಿದ್ದಾರೆ ಅಂತ. ಯಾಕೆ ಅಂದ್ರೆ ಲೈಫಲ್ಲಿ ನಾವ್ ಏನ್ ಮಾಡ್ತಿದೀವಿ ಒಂದೊಂದ್ಸಲ ನಮ್ಗೆ ಗೊತ್ತೇ ಇರಲ್ಲ. ಬಸ್ಸಲ್ಲಿ ಯಾರೋ ಎರಡು ಟಿಕೆಟ್ ತಗೊಂಡಂತೆ. ಯಾಕೆ ಎರಡು ಟಿಕೆಟ್ ಅಂದ್ರೆ, ಸಾರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದಿರ್ಲಿ ಅಂತ, ಎರಡನೇದು ಕಳೆದೋದ್ರೆ ಏನ್ ಮಾಡ್ತೀನಿ ಅಂದ್ರೆ ಬಸ್ ಪಾಸ್ ಇದೆ ಗೊತ್ತಾ ಅಂದಂತೆ. ತುಂಬಾ ಓವರ್ ಆಗಿ ಥಿಂಕ್ ಮಾಡೋದು, ಜಾಸ್ತಿ ಥಿಂಕ್ ಮಾಡಬಾರ್ದು ಲೈಫಲ್ಲಿ. ನಾನು at the age of sixteen years I lost my parents, I become an orphan. A P M C market ಅಲ್ಲಿ ಮೂಟೆ ಒತ್ತದೆ, ತೋಟಕ್ಕೆ ನೀರ್ ಕಟ್ಟಿದೆ. ನನ್ನ ಬ್ಯಾಚಲ್ಲಿ ತುಂಬಾ ಜನ ಹುಡುಗರು ಪವರ್ಟಿಗೆ ಎದುರಿದ್ರು. ಇವತ್ತು ಹತ್ತನ್ನೆರಡು ಸಾವಿರ ಕೆಲ್ಸಕ್ಕೆ ಸೇರ್ಕೊಂಡ್ರು. ನಾನ್ ಭಯ ಬೀಳ್ಬೇಡ ಮಗ, ಧೈರ್ಯವಾಗಿರು. ಬಹಳಷ್ಟು ಜನ ಬೆಂಗಳೂರಿಗೆ ಬಂದು ಮೆಜೆಸ್ಟಿಕ್ ಅಲ್ಲಿ ಇಳಿದು ಬೆಂಗಳೂರಿಗೆ ಭಯ ಬಿದ್ದು ಲಗೇಜ್ ಎತ್ಕೊಂಡು ವಾಪಸ್ ಹೊರಟೋದ್ರು. ನಾನೊಂದು ರೈಟ್ ಟರ್ನ್ ತಗೊಂಡು ಅಲ್ಲಿ ವಿಧಾನಸೌಧ ಇದೆ ಅನ್ನೋದು ಹುಡ್ಕೊಂಡೆ. This a simple way. Believe yourself. जो देखने से फर्क नहीं पड़ता, लिखने से फर्क नहीं पड़ता, सुनने से फर्क नहीं पड़ता, सोचने से फर्क पड़ता जिंदगी में. आप सोचना है, ಸರ್ ನಮಗ್ ಬ್ಯಾಕ್ ಗ್ರೌಂಡ್ ಇಲ್ಲ, ದುಡ್ಡಿಲ್ಲ. ಏಯ್ ದುಡ್ಡು ಏನಕ್ ಬೇಕು ಹೇಳಿ, ಬ್ಯಾಕ್ ಗ್ರೌಂಡ್ ಏನಕ್ ಬೇಕು ಹೇಳಿ? ಕರ್ನಾಟಕದಲ್ಲಿ ದುಡ್ಡಿರೋರೆಲ್ಲ ಎಮ್ ಎಲ್ ಎ ಆಗಕ್ಕಾಗುತ್ತಾ? ಆಗಲ್ಲ. ಬ್ಯಾಕ್ ಗ್ರೌಂಡ್ ಇರೋರೆಲ್ಲ ಆಗಕ್ಕಾಗುತ್ತಾ? ಆಗಲ್ಲ. ಎಲ್ಲೋ ಪಾಠ ಮಾಡ್ಕೊಂಡಿದ್ದೆ. ನನ್ನ Congress party honourable chief minister and deputy chief minister has called me, ಬಾ ಎಲೆಕ್ಷನ್ ನಿಂತ್ಕೊ ಅಂದ್ರು. I don't have parents, ನನಗಿವತ್ತು ಸ್ವಂತ ಮನೆ ಇಲ್ಲ, ಸ್ಟ್ರಗಲ್ ಅಲ್ಲಿ ಇದ್ದೆ, ಪಾಠ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ. ಒನ್ ಮಂತ್ ಇದೆ election. Even I am curious who is the candidate of Chikkaballapur. Candidate ಯಾರಾಗ್ತಾರೆ ಅಂತ ನಾನು ಫಸ್ಟ್ ಲಿಸ್ಟ್ ಅಲ್ಲಿ ಬರ್ಲಿಲ್ಲ, ಯಾರ ಹೆಸರು ಸೆಕೆಂಡ್ ಲಿಸ್ಟ್ ಅಲ್ಲಿ ಬರ್ಲಿಲ್ಲ. ಪಾರ್ಟಿ ನನ್ನನ್ನು ಕರೆದು ಒಂದ್ ತಿಂಗಳಿತ್ತು ಎಲೆಕ್ಷನ್, ಕರೆದ್ರು, ನಾನು ಹೋದೆ. Seventeen survey report said, all national survey reports, Pradeep Eshwar going to lose. On the election I won, I became a giant killer in Karnataka election. Someone has asked, Pradeep Eshwar ನೀನ್ ಜಾಸ್ತಿ ಮಾತಾಡ್ತೀಯ ಅಂತ. ನಾನು ಅವನು ಕೇಳಿದೆ, ನೀನ್ ಕಡಿಮೆ ಮಾತಾಡಿ ಏನಾದ್ರೂ ಕಡ್ದು ಕಟ್ಟೆ ಹಾಕಿದ್ರೆ ಹೇಳ ಅಂತ ಕೇಳಿದೆ ಅವನ್ನ. ನಾನು ಜಾಸ್ತಿ ಮಾತಾಡಿ ಎಮ್ ಎಲ್ ಎ ಆದ್ರೂ ಆಗಿದ್ದೀನಿ. ಆ you should believe what you are man. ನನಗೆ ಕೆಲವ್ರು ಹೇಳ್ತಾರೆ, ಏ ನೀನ್ ಜಾಸ್ತಿ ಮಾತಾಡ್ತೀಯ, ನೀನ್ ಕಡಿಮೆ ಮಾತಾಡಿ ಏನಾದ್ರೂ ಕಡ್ದು ಕಟ್ಟೆ ಹಾಕಿದ್ರೆ ಹೇಳಪ್ಪ, ನಾನು ಮಾತು ಕಡಿಮೆ ಮಾಡ್ಕೊಂತೀನಿ. ನಾನು ಮಾತಾಡಿ ಮಾತಾಡಿ ಎಷ್ಟು ಪಾಪ್ಯುಲರ್ ಆಗಿದ್ದೀನಿ ಕರ್ನಾಟಕದಲ್ಲಿ. ನನ್ನ ಟ್ರಾಲ್ ಪೇಜಸ್ ಕ್ರಶ್. ಮೊನ್ನೆ ಬಿಗ್ ಬಾಸ್ಗೆ ಹೋಗಿ ಬಂದೆ ನಾನು. I was a guest for Bigg Boss, opening guest.
ಏ ನನ್ನನ್ ಬೈದವರೆಲ್ಲ ಬಿಗ್ ಬಾಸ್ ನೋಡ್ಕೊಂಡೇ ಇದ್ದಾರೆ. ನಾನು ಬಿಗ್ ಬಾಸ್ಗೆ ಹೋಗ್ ಬಂದೆ. Believe what you are. ಏ ಲೈಫಲ್ಲಿ ಏನ್ ಮಾಡ್ಬೇಕು ಅಂತ ಅಟ್ಲೀಸ್ಟ್ ನಿನಗಾದ್ರೂ ಕ್ಲಾರಿಟಿ ಇರ್ಲಿ. ಲೈಫಲ್ಲಿ ಇವಾಗಾದ್ರೂ ಕ್ಲಾರಿಟಿ ಇಟ್ಕೊಳ್ಳಿ ಸರ್. ಕ್ಲಾರಿಟಿ ಇಲ್ಲ ಅಂದ್ರೆ ಏನಾಗುತ್ತೆ ಸರ್? ಲೈಫಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ, ಅವನಿಗೋಸ್ಕರ ದುಡಿಬೇಕಾಗುತ್ತೆ ಅಷ್ಟೇ ಜೀವನ. ಇವಾಗಾದ್ರೂ ಗೋಲ್ ಇಟ್ಕೊಳ್ಳಿ ಸರ್. ಗೋಲ್ ಇಟ್ಕೊಳ್ಳಿಲ್ಲ ಅಂದ್ರೆ ಲೈಫಲ್ಲಿ ಒಬ್ಬನ ಗೋಲ್ ಇರುತ್ತೆ, ಆ ಗೋಲ್ಗೋಸ್ಕರ ದುಡಿಬೇಕಾಗತ್ತೆ. Be strong enough sir. ನಾವೇನಾದ್ರೂ ಮಾಡಕ್ ಹೋದ್ರೆ ಯಾರು ಸಪೋರ್ಟ್ ಮಾಡಲ್ಲ ಸರ್. ಅಲ್ಲಪ್ಪ, ನೈನ್ಟೀನ್ ಟ್ವೆಂಟಿ ಇಯರ್ಸ್ ಅಲ್ಲಿ ನಿನ್ನ ನೀನ ನಂಬಿಲ್ಲ. ಡಾಕ್ಟರ್ ಆಗ್ತೀಯ ಅಂತ ಕೇಳಿದ್ರೆ your doubt yourself. Engineer ಆಗ್ತೀಯ, doubt yourself. I I T N ಆಗ್ತೀಯ, doubt yourself. Millionaire ಆಗ್ತೀಯ, doubt yourself. ನಿನ್ ಬಗ್ಗೆ ನಿನಗೆ ನಂಬಿಕೆ ಇಲ್ಲ, ಯಾಕೆ ಬೇರೆಯವ್ರು ನಂಬ್ತಾರೆ? First believe yourself. Trust करो यार, जिंदगी में क्या करना है, डरना मत। कुत्ते भी डरता है, इंसान भी डरता है। डरने के बाद कुत्ते नहीं सोचता है, डरने के बाद इंसान सोचना है, नहीं तो इंसान भी कुत्ते बन जाता है। हम सोचना है जिंदगी में क्या बनना है। ಬಿಲೀವ್. ಡೈಲಾಗ್ ಚೆನ್ನಾಗಿದ್ಯಾ? ಚೆನ್ನಾಗಿ ಮಾತಾಡ್ತೀನಿ ಅಲ್ಲ? ಏ ಕ್ಲಾಪ್ ಮಾರೋಣ sir. This generation entire, my appeal to the all the students of Karnataka, change your mindset. ಎಲ್ಲರೂ ದೊಡ್ಡವ್ರು ಹೇಳ್ಕೊಡ್ತಾರೆ, ಕಷ್ಟಪಟ್ಟು ಮೇಲೆ ಬರ್ಬೇಕಂತೆ, ಎಲೆ ಮರಿ ಕಾಯ್ತಾರೆ ಉಳ್ದೋಗ್ಬೇಕಂತೆ. ಸರ್, ಎಲೆ ಮರಿ ಕಾಯ್ತಾರೆ ಉಳ್ದೋಗಕ್ಕೆ ರಾತ್ರಿ ಹಗಲು ನಿದ್ದೆ ಕೆಟ್ಟು ಓದೋದೇನಕ್ಕೆ, ರ್ಯಾಂಕ್ ಬರೋದೇನಕ್ಕೆ, ಸಾಧಿಸೋದೇನಕ್ಕೆ? ನೀನ್ ಕಷ್ಟಪಟ್ಟು ಸಾಧಿಸಿದ ಮೇಲೆ ಪಾಪ್ಯುಲರ್ ಆಗ್ಬೇಕು, ಹೆಸರು ತಗೋಬೇಕು, ನಿನ್ ಬಗ್ಗೆ ನೀನ್ ಹೇಳ್ಕೋಬೇಕು. ಎಲೆ ಮರೆ ಕಾಯ್ತಾರ ಇರಕ್ಕ ಗೆಲ್ಲೋದಾದ್ರೆ ತೆಪ್ಪಗಿರ್ಬೋದಲ್ಲ. ನಿನ್ನ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು ಮಗ ನೀನು. ಯಾವನೋ ನಿನ್ನ ಬಂದ ಮೇಲೆ ಎತ್ತಲ್ಲ. Prove yourself. ನಾನು ಬಹಳ ಸಲ ಹೇಳ್ತಿರ್ತೀನಿ, ಲೈಫ್ ತುಂಬಾ ಸೆಲ್ಫಿಶ್. I love you ಅನ್ನೋ ಪದದ ಲೈಫ್ ಫಸ್ಟ್ ಇರುತ್ತೆ, you last ಇರುತ್ತಪ್ಪ. ಮೀ ಟು ಅಲ್ಲಿ ಮೀ ಫಸ್ಟ್ ಇರುತ್ತೆ, ಟೂ ಲಾಸ್ಟ್ ಇರುತ್ತೆ. Why am telling this? ನಾವ್ ಇನ್ನೊಬ್ಬರನ್ನ ಇಷ್ಟಪಡೋದು ಅವ್ರು ನಮ್ಮ ಲೈಫಲ್ಲಿ ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ, ಅವ್ರು ಚೆನ್ನಾಗಿರ್ಲಿ ಅಂತಲ್ಲ. ಇದೇ hard reality of the life. Understand. You know the meaning of the family? F A M I L Y, father and mother, I love you. That is an expansion of the family. F A M I L Y, father and mother, I love you. ಅಪ್ಪ ಅಮ್ಮನ ರೆಸ್ಪೆಕ್ಟ್ ಮಾಡ್ಬೇಕು. ನಮ್ಗೆ ಒಳ್ಳೇದಾಗಬೇಕು ಅಂದ್ರೆ, ನಮ್ಮ ತಂದೆ ತಾಯಿ ಇಬ್ರು ವಿಷ ಕುಡಿದು ತೀರ್ಕೊಂಡ್ರು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಆಂಧ್ರ ಪ್ರದೇಶಲ್ಲಿ. ನಾನು border Andhra Pradesh Karnataka. My mother from Andhra Pradesh, my father from Karnataka. I am the story between two states. I am the story and product of two states.
ನಾವು I am the ನಾನು ಬಹಳ ಸಲ ಹೇಳ್ತಾ ಇರ್ತೀನಿ, ಅವತ್ತಂಗಾದಾಗ I I realised system ಅಲ್ಲಿ ಬದಲಾವಣೆ ತರಬೇಕು. ನಾವು ಬೈಕೊಂತೀವಲ್ಲ, ನಮ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದಾಗ ಸರಿಯಾಗಿ ಟ್ರೀಟ್ಮೆಂಟ್ ಸಿಗ್ಲಿಲ್ಲ ಅಂದ್ರೆ ರೂಲಿಂಗ್ ಗೌರ್ಮೆಂಟ್ನ ಬೈಯೋದು, ಬಸ್ಸಲ್ಲಿ ರಶ್ ಜಾಸ್ತಿ ಆದ್ರೆ ಗೌರ್ಮೆಂಟ್ನ ಬೈಕೊಳ್ಳೋದು, ಯು ಜಿ ಡಿ ಕ್ಲೀನ್ ಆಗ್ಲಿಲ್ಲ ಅಂದ್ರೆ ಗೌರ್ಮೆಂಟ್ನ ಬೈಕೊಳ್ಳೋದು. ಏಯ್, ಸಿಸ್ಟಮ್ ಇಂದ ಆಚೆ ನಿಂತ್ಕೊಳ್ಳೋದು ಬೈಕೊಳ್ಳೋದು ಯಾವನ್ ಬೇಕಾದ್ರೂ ಮಾಡ್ತಾನೆ. ದಮ್ ಇದ್ರೆ ಸಿಸ್ಟಮ್ ಒಳಗ್ ಬಾ, ಚೇಂಜ್ ಮಾಡಿ ತೋರ್ಸು. ಇದು ಈ ಜನರೇಷನ್ಗೆ ಬೇಕಾಗಿರೋದು. ಆಚೆ ನಿಂತ್ಕೊಳ್ಳೋಕ್ ಬೈಕೊಳಕ್ ನೀನೇ ಬೇಕಾ? ಬಾ, ದಮ್ಮಿದ್ರೆ ಕಂಟೆಸ್ಟ್ ಮಾಡಿ ಎಲೆಕ್ಷನ್ಗೆ, ಬೈಸ್ಕೋ. ದಿನಕ್ಕೆ ನೂರ್ ನೂರ್ ಜನ ಬೈತಾರೆ, ಬೈಸ್ಕೋ. I am the crush of a Karnataka B J P and J D S. Karnataka B J P J D S ಅವ್ರು ನನ್ನ ಹೆಸರು ಹೇಳ್ದೆ ನಿದ್ದೆನೆ ಮಾಡಲ್ಲ. I am the crush of Karnataka B J P and J D S. ನನ್ನನ್ನು ಡೈಲಿ ಬೈತಾರೆ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಬರೀ ನನ್ನನ್ನೇ ಬೈಯೋದು. I feel very proud sir, I feel very proud. ಏ ಮತ್ತೆ ಬೆಳೆಯೋದು ಹೆಂಗ, ಹೆಂಗ್ ಬೆಳೀತಿ ಹೇಳು? ಹೊಗಳ್ತಾನೆ ಯಾವನಾದ್ರು ನೀನ ಸುಮ್ ಸುಮ್ನೆ ಹೇಳು? ಏಯ್ಟೀನ್ ಇಯರ್ಸ್ ಅಲ್ಲಿ ಯಾರಾದ್ರೂ ಕುತ್ಕೊಂಡು ಒಬ್ರು ಹೊಗಳಿದಾರ? ಬೈಯೋದು ಪುಕ್ಸಟ್ಟೆ ಬೈತಾರೆ, ಕಾಂಪ್ಲಿಮೆಂಟ್ರಿ ಅದು. ಅದಕ್ಕೆ know the quality of the life and emerge as a leader. Don't bother about anything. ಕೆಲವ್ರು ಹೇಳ್ತಾರೆ ನನ್ನ, ಕೆಲವರೆಲ್ಲ ಪಾಲಿಟಿಕ್ಸ್ ಅಲ್ಲಿ ನನ್ನ ಯಾರೋ ಬಂದು ಉತ್ತರ ಕರ್ನಾಟಕದ ಹುಡುಗ ಒಬ್ಬ ಮಾತು ಕೇಳ್ದ, ನಾರ್ತ್ ಕರ್ನಾಟಕ ಹುಡುಗರು ಬಂದು ಪ್ರದೀಪ್ ಈಶ್ವರ್ ನಾನ್ ನಿಂತರ ಪಾಪ್ಯುಲರ್ ಆಗ್ಬೇಕು ಅಂತಿದ್ದೀನಿ ಅಂದ. ಒಂದ್ ಸೋಷಿಯಲ್ ಮೀಡಿಯಾ ವಿಡಿಯೋ ತೆಗೆದು ಕಾಮೆಂಟ್ ಸೆಕ್ಷನ್ ಓಪನ್ ಮಾಡಿ ಓದು ಅಂದೆ. ಸರ್ ಇದೇನ್ ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ರೆ? ಅಷ್ಟು ಕೆಟ್ಟ ಕೆಟ್ಟದಾಗ ಬೈದ್ರು ನನ್ನ ಮುಖದ ಮೇಲೆ ಮಂದಾಸ ಕಡಿಮೆ ಆಗಿಲ್ಲ ಮಗನೇ, ಅದಕ್ಕೆ ಇಷ್ಟು ದೂರ ಬಂದಿರೋದು ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನನ್ನು ಯಾವನು ಟ್ರಾಲ್ ಮಾಡಂಗಿಲ್ಲ, ನಿನ್ ಫೋಟೋಗೆ ಒಂದು ಕಾಮೆಂಟ್ ಆಗಂಗಿಲ್ಲ, ಡಿಪ್ರೆಸ್. ಏ B J P I T cell, J D S I T cell ನನ್ನ ಹಿಂದೆ ಬಿದ್ದಿದೆ ಪ್ರತಿ ವಿಡಿಯೋಗೂ. I don't bother, they think of me. ಇವತ್ತು B J P I T ಸೆಲ್ಲಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಜನಕ್ಕೆ ನನ್ನಿಂದ ಕೆಲಸ ಸಿಗಿದೆ. I am an employer for them. I am very grateful. Please have a clap for this.